ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಕಾಂಗ್ರೆಸ್ ಮೊಳಕೆ ಇದೆ. ಆ ಕಾಂಗ್ರೆಸ್ ಗಿಡ ಕಿತ್ತು ಹಾಕ್ತಕ್ಕಂಥ ಕೆಲಸ ಇವತ್ತು ನಾವಿವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು.
ಬಿಜೆಪಿ ಈಗ ಅಧ್ಯಕ್ಷರಾಗಿರುವಂಥ ಸೀಕಲ್ ರಾಮಚಂದ್ರ ಗೌಡರು ಅಧ್ಯಕ್ಷರಾಗಿರೋದಕ್ಕೆ ಪಾಪ ಅವ್ರ ತಲೆನೇ ನಿಲ್ತಾ ಇಲ್ಲ. ಅಲ್ಲಿ ತಲೆ ನಿಲ್ಲದೆ ಇರೋ ಸಂದರ್ಭದಲ್ಲಿ ತಲೆ ಕೆಟ್ಟು ಏನೇನೋ ಮಾತಾಡ್ತಿದ್ದಾರೆ. ಅವ್ರ ಪಾಪ ತಲೆ ಹೋಗಿ ಚೆಕ್ ಮಾಡಿಸ್ಕೋಬೇಕು ಒಂದ್ಸರಿ ಅವರು. ಯಾಕೆಂದರೆ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಬೇರೆ ಇಲ್ದಂಗೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಅವ್ರಿಗೆ ಇಲ್ಲಿ ಬೇರಿಲ್ಲ. ಅವ್ರು ನಿಂತ್ಕೊಳ್ಳೋಕೆ ಇಲ್ಲಿ ಅವ್ರದಿನ್ನ ಬೀಜನೇ ಬಿತ್ತಕ್ಕೆ ಆಗ್ತಿಲ್ಲ ಅವ್ರಿಗೆ. ಅವ್ರು ಮೋಸ್ಟ್ಲಿ ಮುಂದೆನೂ ಬೀಜ ಬಿತ್ತಕ್ಕೆ ಆಗಲ್ಲ ಇಲ್ಲಿ. ಯಾಕೆಂದರೆ ಅವ್ರಿಗೆ ಇಲ್ಲಿ ಜಾಗನೇ ಇಲ್ಲ. ಅವ್ರು ನನಗೆ ಗೊತ್ತಿದ್ದಂಗೆ JDS BJP ಸಮ್ಮಿಶ್ರವಾಗಿ ಅವ್ರು ಏನೋ ಆಡಳಿತ ಮಾಡ್ತಿದ್ದಾರೆ ಇಲ್ಲಿ. ಹಂಗೋದಾಗ ರವಿಕುಮಾರ್ಗೆ ಟಿಕೆಟ್ ಕೊಡ್ತಾರೆ. ಇವ್ರಿಗೆ ಇಲ್ಲಿ ಬೀಜ ಬಿತ್ತೋದಿರಲಿ, ಇವ್ರ ಹೆಸರು ಇಲ್ಲಿ ಉಳಿಸ್ಕೊಳಕ್ ಹೋಗಲ್ಲ, ಗಾಳಿಗಿಲ್ದಂಗೆ ಹೋಗ್ಬಿಡ್ತಾರೆ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷದವ್ರ ಬಗ್ಗೆ, ಮುಖಂಡರ ಬಗ್ಗೆ ಮಾತಾಡಬೇಕಾದಾಗ ತಾವು ಸುಮ್ಮನೆ ಪ್ರಚಾರಕ್ಕೋಸ್ಕರ ಏನೇನೋ ಮಾತಾಡೋದನ್ನ ಬಿಡಬೇಕು. ಇಲ್ಲ ಅಂತಂದ್ರೆ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ನೀವು ಅಲ್ಲಿ ಪ್ರತಿಯೊಂದು ಹಳ್ಳಿಗಳಿಗೆ ಹೋದಾಗ ಅದರ ಬಿಸಿ ಏನು ಅನ್ನೋದನ್ನ ಹಳ್ಳಿಗಳಲ್ಲಿ ಮುಟ್ಟಿಸ್ತಾರೆ ಅನ್ನೋ ಒಂದು ಎಚ್ಚರಿಕೆಯ ಮಾತನ್ನ ಈ ಸಂದರ್ಭ.